ಬೊಲ್ಪುದ ಸೊಲ್ಮೆಲು ಅಧ್ಯಕ್ಷರೇ, ಬೊಲ್ಪುದ ಸೊಲ್ಮೆಗಳು ಅಂದ್ರೆ ಗುಡ್ ಮಾರ್ನಿಂಗ್. ಬೊಲ್ಪುದ ಸೊಲ್ಮೆಗಳು ಅಧ್ಯಕ್ಷರೇ, ಬೊಲ್ಪುದ ಸೊಲ್ಮೆಗಳು ಅಂದ್ರೆ ಗುಡ್ ಮಾರ್ನಿಂಗ್ ಅಂತ ಹೇಳಿದೆ
ಇರೆಗ್ಲ ಸೊಲ್ಮೆಲೆ ಪನೊಂದುಲ್ಲೆ.
ಸಭಾಧ್ಯಕ್ಷರೇ. ನಾಳೆ ಬೆಳಿಗ್ಗೆ ಕೂಡ ನಾವು ಯಾರೆಲ್ಲ ಇದ್ವಿ ಹಾಜರಾತಿ ಅಲ್ಲ, ಆಯ್ತು, ನಾಳೆ ಆಯ್ತಲ್ಲ, ನಮ್ಮ ಹಾಜರಾತಿ ಮೊದಲು ತಗೊಳ್ಬೇಕು ಸಭಾಧ್ಯಕ್ಷ.
ನಾಳೆಲ್ಲ ಇವತ್ತು
ನಾಳೆಗೆ ಮೊದಲು ಬಂದವರ ಲಿಸ್ಟ್ ಅಲ್ಲಿ ನಮ್ಮನ್ನು ಸೇರಿಸ್ಕೊಳ್ಬೇಕು.
ಬೆಳಿಗ್ಗೆ ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ದ್ರಾವಿಡ ಭಾಷೆಗಳಲ್ಲಿ ಒಂದಾದ ತುಳು ಭಾಷೆಯನ್ನು ಎರಡನೇ ಅಧಿಕೃತ ಭಾಷೆಯನ್ನಾಗಿ ಘೋಷಣೆ ಮಾಡುವ ಬಗ್ಗೆ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಸಚಿವರ ಗಮನವನ್ನು ಸೆಳೆಯುತ್ತಾ ಇದ್ದೇನೆ ಸಭಾಧ್ಯಕ್ಷರೇ. ತುಳು ಭಾಷೆಗೆ ಸುಮಾರು 33,000 ವರ್ಷಗಳ ಇತಿಹಾಸ ಇದೆ ಸಭಾಧ್ಯಕ್ಷರೇ. ಪ್ರಸ್ತುತ ಸುಮಾರು 2 ಕೋಟಿಗಿಂತ ಹೆಚ್ಚು ಜನ ಜಾತಿ ಧರ್ಮ, ಎಲ್ಲ ಜಾತಿ ಧರ್ಮದವರು ಇದನ್ನು ಮಾತಾಡ್ತಾರೆ ಸಭಾಧ್ಯಕ್ಷರೇ. ದ್ರಾವಿಡ ಭಾಷೆಗಳಲ್ಲಿ ತುಳು ಕೂಡ ಒಂದಾಗಿದೆ ಸಭಾಧ್ಯಕ್ಷರೇ. ಇದಕ್ಕೆ ಲಿಪಿ ಕೂಡ ಇರ್ತದೆ.
ವೇಟ್ ಮಾಡುವ.
ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸೈಂಟ್ ಅಲೋಸಿಯಸ್ ಕಾಲೇಜು, ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ತುಳು ಭಾಷೆಯನ್ನು ಪದವಿ ಕಾಲೇಜುಗಳಲ್ಲೂ ಕಲಿಯಲು ಅವಕಾಶ ಮಾಡಿ ನೀಡಲಾಗಿದೆ ಸಭಾಧ್ಯಕ್ಷರೇ. ಮಂಗಳೂರು ಯೂನಿವರ್ಸಿಟಿಯಲ್ಲಿ ಕೂಡ ತುಳು ಎಂಎಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ ಸಭಾಧ್ಯಕ್ಷರೇ.
ಬಂದಪ್ಪ
ಸಾಮಾಜಿಕ ಜಾಲತಾಣಗಳಾದ ಗೂಗಲ್ ಅಲ್ಲೂ ಕೂಡ ತುಳು ಭಾಷೆಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಅದೇ ರೀತಿ ನಮ್ಮ ಅಮೆರಿಕ, ಜರ್ಮನ್ ಮತ್ತೆ ಫ್ರಾನ್ಸಿನಲ್ಲಿ ತುಳು ಭಾಷೆ ಅಧ್ಯಯನ ನಡೆಸಲು ವಿಶ್ವವಿದ್ಯಾನಿಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಅವಕಾಶ ನೀಡಿರ್ತಾರೆ. ನಮ್ಮ ಸರ್ಕಾರದಿಂದ ನಮ್ಮ ಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ದಾರೆ. ಇವಾಗಲೇ ನಾವು 3 ರಾಜ್ಯಗಳಿಗೆ, ಆಂಧ್ರ ಪ್ರದೇಶ, ಬಿಹಾರ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಯಾವ ರೀತಿಯ ಕ್ರಮವನ್ನು ಅನುಸರಿಸಿದ್ದಾರೆ ಅನ್ನುವ ಬಗ್ಗೆ ಮಾಹಿತಿಯನ್ನು ಕೇಳಿದ್ದೇವೆ. 2 ರಾಜ್ಯಗಳಿಂದ ಮಾಹಿತಿ ಬಂದಿದೆ. ಆ ನಂತರ ಮುಂದಿನ ಕ್ರಮವನ್ನು ಘೋಷಿಸ್ತೇವೆ ಅನ್ನೋ ವಿಚಾರವನ್ನು ತಿಳಿಸಿದ್ದಾರೆ ಅಧ್ಯಕ್ಷರೇ. ಈ 3 ರಾಜ್ಯಗಳಿಗೆ ನಾವು ನಮ್ಮ ಸ್ವಂತ ಖರ್ಚಿನಲ್ಲಿ ಅಧ್ಯಕ್ಷರ ಜನಗಳನ್ನು ಕಳಿಸಿ ಆಂಧ್ರ ಪ್ರದೇಶ ಮತ್ತೆ ಪಶ್ಚಿಮ ಬಂಗಾಳದಿಂದ ವರದಿಯನ್ನು ತರಿಸಿಕೊಂಡಿದ್ದೇವೆ ಸಭಾಧ್ಯಕ್ಷರೇ. ಈ 2 ವರದಿಯನ್ನು ಕೂಡ ಸರ್ಕಾರಕ್ಕೆ ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಕಂಟಿನ್ಯೂಸ್ 3 ಅಧಿವೇಶನಗಳಲ್ಲೂ ಕೂಡ ಈ ಪ್ರಶ್ನೆಯನ್ನು ನಾನು ಎತ್ತಿದ್ದೇನೆ ಸಭಾಧ್ಯಕ್ಷರೇ. ಪ್ರತಿ ಅಧಿವೇಶನದಲ್ಲೂ ಕೂಡ ಮುಂದಿನ ಸಮಯದಲ್ಲಿ ಮುಂದಿನ 6 ತಿಂಗಳಲ್ಲಿ ನಾವು ಕ್ರಮವನ್ನು ತಗೊಳ್ತೇವೆ, ತುಳುವನ್ನು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡ್ತೇವೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ ಮಂತ್ರಿಗಳು. ಇವತ್ತು ಮಂತ್ರಿಗಳು ಬಂದಿಲ್ಲ, ಪಾಪ ನಮ್ಮ ಕಂದಾಯ ಸಚಿವರು ಎಲ್ಲಾ ನಮ್ಮ ಶಾಸಕರ ವಿಚಾರಗಳಿಗೆ ಸ್ಪಂದನೆ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಎಲ್ಲಿವರೆಗೆ ಅದು ತಲುಪ್ತದೆ ಅಂತ ಗೊತ್ತಿಲ್ಲ ಅಧ್ಯಕ್ಷರೇ. ನಾನು ತಮ್ಮ ಹತ್ರ ವಿನಂತಿ ಮಾಡಿಕೊಳ್ಳುವುದು, ಇದಕ್ಕೆ ಯಾವುದೇ ಫೈನಾನ್ಷಿಯಲ್ ಬರ್ಡನ್ ಇಲ್ಲ, ಯಾವುದೇ ಫೈನಾನ್ಷಿಯಲ್ ಬರ್ಡನ್ ಇಲ್ಲ.
ಗೊತ್ತಿದೆ.
ಅಟ್ಲೀಸ್ಟ್ ಇದನ್ನು ನಾವು ಎರಡು ವರದಿಯನ್ನು ತಂದು ಕೊಟ್ಟಿದ್ದೀವಿ. ಬೇರೆ ರಾಜ್ಯಗಳಲ್ಲಿ 13, 14 ಭಾಷೆಗಳು ಹೆಚ್ಚುವರಿ ಭಾಷೆ ಆಗಿದೆ ಸಭಾಧ್ಯಕ್ಷರೇ. ಇನ್ನು ಮುಂದಿನ ಅಧಿವೇಶನದಲ್ಲೂ ಕೂಡ ಇದು ಪುನಃ ಈ ಪ್ರಶ್ನೆ ಆಗಬಾರ್ದು ಸಭಾಧ್ಯಕ್ಷರೇ. ಇದಕ್ಕೆ ಒಂದು ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ, ಇದಕ್ಕೆ ಒಂದು ಸರಿಯಾದ ವ್ಯವಸ್ಥೆಯನ್ನು ಆಗ್ಬೇಕು. ನೀವು ಕೂಡ ತುಳು ಮಾತಾಡೋರು ಸಭಾಧ್ಯಕ್ಷರೇ. ನಾವು ಮಾತೆರ್ಲ ಈತ ಜನ ದಕ್ಷಿಣ ಕನ್ನಡದಾಗಲಿ ಉಳ್ಳೋ ಸಭಾಧ್ಯಕ್ಷರೇ, ದೆಟ್ಟು ದಾಲ ತೊಂದರೆ ಇಜ್ಜಿ ಏನು ಮಾತೆರ್ಲ ಈರ್ಲ ಉಲ್ಲಾರು ನಾವು ಮಾತೆರ್ಲ ಸೇರ್ದಿ ಇದನ್ನೊಂದು ಹೆಚ್ಚುವರಿ ಭಾಷೆ ಅದು ಮಲ್ಪಡು ಸಭಾಧ್ಯಕ್ಷರೇ. ನಾವೆಲ್ಲ ಸದನದಲ್ಲಿ ಬೇಡಿಕೊಳ್ಳುವುದು ಇದನ್ನೊಂದು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಿ ಇದಕ್ಕೆ ಏನೋ ಅನುದಾನಗಳನ್ನು ಬೇಕಾಗಿಲ್ಲ, ಇಷ್ಟು ಜನ ಮಾತಾಡ್ತಾರೆ.
ಓಕೆ, ನಾನು ಕೇಂದ್ರ.
ಅದರಿಂದ ಇದನ್ನು ನಾನು ಗಮನ ಸೆಳೆಯುವುದೇನೆಂದ್ರೆ ಇನ್ನು ಮುಂದೆ ಆದರೂ ಕೂಡಲೇ ಇದನ್ನು ಕರ್ನಾಟಕ ರಾಜ್ಯದ ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಬೇಕು ಸಭಾಧ್ಯಕ್ಷ.
ದಾಲ ಮಂಡಚಾಲ ಬಜ್ಜಿ ಕುಲ್ಲೆ ಮಲ್ಪ ವ್ಯವಸ್ಥೆ ಇತ್ತ.
ಏಪ ಮಲ್ಪುಣ ತೋಜತ್ತ.
ಆಪುಂಡು ಆಪುಂಡು ಈಗ.
ಅಧ್ಯಕ್ಷರೇ, ಈಗ ತುಳು ಬಗ್ಗೆ ಒಂದು ಕಮಿಟಿ ಫಾರ್ಮ್ ಆಗಿ 3 ವರ್ಷದ ಹಿಂದೆ ಎಲ್ಲ ವ್ಯವಸ್ಥೆ ಅಂತಿಮ ಹಂತದಲ್ಲಿ ಇದ್ದೇವೆ.
ಗೊತ್ತಾಯ್ತು.
ಬಾಕಿ ಭಾಷೆಗಳು ನಮ್ಮ ಕಂದಾಯ ಸಚಿವರು ಯಾವ ರೀತಿ ಹೇಳಿದ್ರು, ನೀವೀಗ ಹೇಳಿದ ಹಾಗೆ ಮುಖ್ಯಮಂತ್ರಿ 2-3 ದಿವಸದಲ್ಲಿ ಒಂದು 10 ನಿಮಿಷ ಟೈಮ್ ತಗೊಂಡು ಕರಾವಳಿ ಭಾಗದವರು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಮಂತ್ರಿಯವರನ್ನು ತಗೊಂಡು ಅದಕ್ಕೊಂದು ಅಂತಿಮ ರೂಪುರೇಖೆಯನ್ನು ತರಬೇಕು ಸಭಾಧ್ಯಕ್ಷರೇ.
ಒಂದು ಮೀಟಿಂಗ್ ಮಾಡುವ, ಆದಷ್ಟು ಬೇಗ ಮೀಟಿಂಗ್ ಮಾಡುವ. ಮೀಟಿಂಗ್ ಮಾಡುವ ಫಸ್ಟಿಗೆ.